ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ವೀಡಿಯೋಗಳನ್ನ ನೋಡ್ತಿದ್ದೀರೋ, ಯಾರೆಲ್ಲ ಕಾನೂನಿನ ಬಗ್ಗೆ ಅರಿವು ಮತ್ತು ಜ್ಞಾನವನ್ನು ಪಡ್ಕೊಳ್ತಿದ್ದೀರೋ, ನೀವು ಇತರರಿಗೂ ಶೇರ್ ಮಾಡಿ, ಅವ್ರಿಗೂ ಸಹ ಕಾನೂನಿನ ಬಗ್ಗೆ ಅರಿವು ಮತ್ತು ಜ್ಞಾನವನ್ನು ಪಡೆದುಕೊಂಡವರಂತಾಗಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋದ ಪ್ರಮುಖ ಟಾಪಿಕ್ station bail. ಪೊಲೀಸ್ ಸ್ಟೇಷನಲ್ಲಿ ಯಾವ ಯಾವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬೇಲನ್ನು ಪಡ್ಕೋಬೋದು ನೀವು, ಸ್ಟೇಷನ್ ಬೇಲ್ ಅಂದರೆ ಏನು, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಬೇಲ್ ಅಂತೇಳಿದ್ರೆ ಯಾರೋ ಒಬ್ಬ ವ್ಯಕ್ತಿ ಒಂದು ಅಪರಾಧವನ್ನು ಮಾಡಿ ಅವನ ವಿರುದ್ಧ ಒಂದು FIR ಅನ್ನು ಫೈಲ್ ಮಾಡಿರ್ತಾರೆ ನೋಡಿ, ಅಂಥ ಸಂದರ್ಭದಲ್ಲಿ ಆ ವ್ಯಕ್ತಿಯನ್ನು ಅರೆಸ್ಟ್ ಮಾಡುವ ಸಂಭವಗಳು ಸಹ ಇರ್ತದೆ. ಎಕ್ಸಾಂಪಲ್, ಒಂದು ಕೇಸನ್ನು ಹಾಕ್ಬೇಕಾದ್ರೆ ಎರಡು ರೀತಿಯಾದ ಒಂದು ಕೇಸನ್ನು ನೋಡ್ಬೋದು ನೀವು. ಕ್ರಿಮಿನಲ್ ಕೇಸಲ್ಲಿ ಎರಡು ರೀತಿಯಾದ ಒಂದು ಕೇಸನ್ನು ನೋಡ್ಬೋದು. ಒಂದು ಬೇಲಬಲ್ ಅಫೆನ್ಸ್ ಮತ್ತು ನಾನ್ ಬೇಲಬಲ್ ಅಫೆನ್ಸ್. ಜಾಮೀನು ಕೊಡಬಹುದಾದಂಥ ಪ್ರಕರಣಗಳು ಮತ್ತು ಜಾಮೀನು ನಿರಾಕರಣೆ ಮಾಡಬಹುದಂತಹ ಪ್ರಕರಣಗಳನ್ನು ನಾವು ನೋಡ್ಬೋದು ಸ್ನೇಹಿತರೆ. ಹಾಗಾಗಿ ಬೇಲಬಲ್ ಅಫೆನ್ಸಲ್ಲಿ ಒಂದು ಸ್ಟೇಷನ್ ಬೇಲನ್ನು ಸಹ ನೀವು ಪಡ್ಕೋಬೋದು. ಜಾಮೀನು ನೀಡಬಹುದಾದಂತಹ ಪ್ರಕರಣದಲ್ಲಿ ನೀವು ಸ್ಟೇಷನ್ ಬೇಲನ್ನು ಸಹ ಪಡ್ಕೋಬೋದು, ಅಥವಾ ಮ್ಯಾಜಿಸ್ಟ್ರೇಟ್ ಮುಂದೆ ಹೋಗ್ಬಿಟ್ಟು ನೀವು ಒಂದು ಬೇಲ್ ಅಪ್ಲಿಕೇಶನ್ನ ಸಹ ಮೂವ್ ಮಾಡ್ಬೋದು ಅಂತ ಹೇಳ್ಬೋದು. ಒಂದು ಬೇಲ್ ಅಪ್ಲಿಕೇಶನ್ನ ಮೂವ್ ಮಾಡ್ಬೇಕಾದ್ರೆ ಸ್ನೇಹಿತರೆ, CrPC section 436 ಪ್ರಕಾರವಾಗಿ ಒಂದು ರೆಗ್ಯುಲರ್ ಬೇಲ್ಗೆ ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಒಂದು ಈಗ ಹೊಸ ಬಂದಿರೋ ಆ್ಯಕ್ಟ್ ಪ್ರಕಾರವಾಗಿ BNSS act ಪ್ರಕಾರವಾಗಿ ಸೆಕ್ಷನ್ಸ್ 478 ಪ್ರಕಾರವಾಗಿ ಒಂದು ರೆಗ್ಯುಲರ್ ಬೇಲ್ ಅಪ್ಲಿಕೇಶನ್ ಹಾಕಬೇಕಾಗತ್ತೆ ಸ್ನೇಹಿತರೆ. ಅದ್ರ ಪ್ರಕಾರವಾಗಿ ಒಂದು ಜಾಮೀನನ್ನು ನೀವು ಪಡ್ಕೋಬೇಕು. ಒಂದು ವೇಳೆ ನೀವು ಮ್ಯಾಜಿಸ್ಟ್ರೇಟ್ ಮುಂದೆ ಜಾಮೀನು ಪಡ್ಕೊಳ್ಳೋಕ್ಕಾಗ್ತಾ ಇಲ್ಲ, ನೀವು ಸ್ಟೇಷನಲ್ಲೇ ಇದ್ದೀರಾ, ಸ್ಟೇಷನಲ್ಲೇ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡ್ಬಂದಿರ್ತಾರೆ, ಅಂಥ ಸಂದರ್ಭದಲ್ಲಿ ನೀವು ಸ್ಟೇಷನಲ್ಲೇ ಬೇಲ್ ತೊಗೋಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನೀವು ಸ್ಟೇಷನಲ್ಲೇ ಬೇಲ್ ತೊಗೋಬೋದು. ಅದು ಬೇಲಬಲ್ ಅಫೆನ್ಸ್ ಆಗಿದ್ರೆ ಮಾತ್ರ. ನಾನ್ ಬೇಲಬಲ್ ಅಫೆನ್ಸ್ ಆಗಿದ್ರೆ ಯಾವುದೇ ಕಾರಣಕ್ಕೂ ಸ್ಟೇಷನಲ್ಲಿ ಬೇಲ್ ತಗೊಳ್ಳೋದಿಲ್ಲ ಮತ್ತು ನಿಮ್ಮನ್ನು ರಿಲೀಸು ಮಾಡೋಕ್ಕಾಗೋದಿಲ್ಲ. ಆದರೆ ಬೇಲಬಲ್ ಅಫೆನ್ಸ್ ಯಾವುದಿದೆ ಅವೆಲ್ಲವೂ ಸಹ ನೀವು ಸ್ಟೇಷನ್ನಲ್ಲಿ ಬೇಲ್ ತೊಗೋಬೋದು. ಬೇಲ್ ತೊಗೋಬೇಕಾದ್ರೆ ಏನು ಮಾಡಬೇಕು, ನೀವು ಸ್ಟೇಷನಲ್ಲೂ ಸಹ ಒಬ್ಬ ಶ್ಯೂರಿಟಿಯನ್ನು ಕೊಡಬೇಕಾಗತ್ತೆ. ಶ್ಯೂರಿಟಿಯನ್ನು ಕೊಟ್ಟು ನಿಮ್ಮ ಪರವಾಗಿ ಜಾಮೀನ್ದಾರ ಯಾರು ಇರ್ತಾರೆ, ಶ್ಯೂರಿಟಿ ಯಾರು ಇರ್ತಾರೆ ಅವರ ಡಾಕ್ಯುಮೆಂಟ್ ಎಲ್ಲ ಕೊಟ್ಟು ನಂತರದಲ್ಲಿ ಒಂದು ಬೇಲ್ ಬಾಂಡನ್ನು ಸಹ ಬರ್ಸ್ಕೋತಾರೆ ಸ್ನೇಹಿತರೆ. ಬೇಲ್ ಬಾಂಡನ್ನು ಬರೆಸ್ಕೊಂಡು ನಂತರದಲ್ಲಿ ನಿಮ್ಮ ರಿಲೀಸ್ ಮಾಡಿ ಕಳಿಸ್ತಾರೆ. ಬೇಲ್ ಬಾಂಡನ್ನು ಬರೆಸ್ಕೊಳ್ಳದೆ ಒಂದು ಶ್ಯೂರಿಟಿಯನ್ನು ತಗೊಳ್ಳದೆ ನಿಮ್ಮ ರಿಲೀಸ್ ಮಾಡಿ ಕಳಿಸೋದಿಲ್ಲ. ಇದೇ ಪ್ರೊಸೀಜಿಂಗ್ ಮಾಡೋದು. ಹಾಗಾಗಿ ನೀವು ಒಂದು ವೇಳೆ ನೀವು ಬೇಲಬಲ್ ಅಫೆನ್ಸಲ್ಲಿ ನೀವು ಸ್ಟೇಷನಲ್ಲಿ ನಿಮ್ಮನ್ನು ಅರೆಸ್ಟ್ ಮಾಡಿದ್ದೀರ ಅಂತ ಹೇಳಿದ್ರೆ ಸ್ಟೇಷನಲ್ಲೇ ನೀವು ಬೇಲ್ ತಗೊಂಡು ಆಚೆ ಬರ್ಬೋದು. ಒಂದು ವೇಳೆ ನೀವು ಸ್ಟೇಷನಿಂದ ಆಚೆ ಬಂದ್ಬಿಟ್ರಿ, ಬೇಲ್ ತಗೊಬಿಟ್ರಿ, ಬೇಲ್ ತಗೊಂಡ್ಮೇಲೆ ಆಚೆ ಬಂದ್ಬಿಟ್ರಿ, ಆ ಬೇಲ್ ತಗೊಂಡ ನಂತರದಲ್ಲಿ 3 ತಿಂಗಳು ಕಾಲಾವಕಾಶ ಇರುತ್ತೆ. FIR ಹಾಕೋದ್ರಿಂದ ಚಾರ್ಜ್ ಶೀಟ್ ಹಾಕೋದಕ್ಕೆ 3 ತಿಂಗಳು ಕಾಲಾವಕಾಶ ಇರುತ್ತೆ. 3 ತಿಂಗಳು ಒಳಗಾಗಿ ನಿಮ್ಮ ವಿರುದ್ಧ ಏನಾದ್ರು ಚಾರ್ಜ್ ಶೀಟ್ ಹಾಕಿದ್ರೆ, ಚಾರ್ಜ್ ಶೀಟ್ ಹಾಕಿದ ನಂತರದಲ್ಲಿ ನಿಮಗೆ ಕೋರ್ಟಿಂದ ಸಮನ್ಸ್ ಬರುತ್ತೆ. ಏನಂತ, ಕೋರ್ಟ್ಗೆ ಬಂದು ಅಪಿಯರ್ ಆಗಿ, ಕೋರ್ಟಿಗೆ ಬಂದು ಅಪಿಯರ್ ಆಗಿ ನಿಮ್ಮ ಕೇಸನ್ನು ನೀವು ನಡೆಸಿ ಅಂತ ಹೇಳ್ಬಿಟ್ಟು ಒಂದು ಸಮನ್ಸನ್ನು ಬರುತ್ತೆ. ಒಂದು ವೇಳೆ ಸಮನ್ಸ್ ತಗೊಂಡು ನೀವು ಕೋರ್ಟಿಗೆ ಬಂದಿಲ್ಲ, ನಿಮ್ಮ ವಿರುದ್ಧ ವಾರೆಂಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಸಮನ್ಸ್ ತಗೊಂಡ ಮೇಲೆ ಬಂದ್ಬಿಟ್ಟು ನೀವು ರೆಗ್ಯುಲರ್ ಬೇಲನ್ನು ಮಾಡಿಸ್ಕೋಬೇಕಾಗುತ್ತೆ. ನೀವು ಸ್ಟಾರ್ಟಿಂಗಲ್ಲೇ ಕ್ರೈಮ್ ಸ್ಟೇಜಲ್ಲೇ ಸ್ಟೇಷನಲ್ಲೇ ಬೇಲ್ ತಗೊಂಡೆ ಅಂತ ಹೇಳಿದ್ರೆ ಆಗೋದಿಲ್ಲ. ಸ್ಟೇಷನಲ್ಲಿ ನೀವು ಬೇಲ್ ತಗೊಂಡ್ರೂ ಸಹ ನಿಮ್ಮ ವಿರುದ್ಧ ಚಾರ್ಜ್ ಶೀಟ್ ಫೈಲ್ ಮಾಡಿದ್ಮೇಲೆ ನೀವು ಕೋರ್ಟ್ಗೆ ಸಮನ್ಸ್ ಕೊಟ್ಟ ಮೇಲೆ ನೀವು ಕೋರ್ಟ್ಗೆ ಯಾವಾಗ ಬರ್ತೀರಾ, ಆವಾಗ ನೀವು ರೆಗ್ಯುಲರ್ ಬೇಲನ್ನು ತಗೊಳ್ಳೇಬೇಕು. ರೆಗ್ಯುಲರ್ ಬೇಲ್ ತಗೊಳ್ಬೇಕಾದ್ರೆ ಒಂದು ಶ್ಯೂರಿಟಿಯನ್ನು ಕೊಡಲೇಬೇಕು. ಒಂದು ಬೇಲ್ ಅಪ್ಲಿಕೇಶನ್ ಹಾಕಿ ಒಂದು ಅಲೋ ಮಾಡಿಸ್ಕೊಂಡು ನಂತರದಲ್ಲಿ ಒಂದು ಶ್ಯೂರಿಟಿ ಏನು ಕೋರ್ಟ್ ಏನು ಕೇಳುತ್ತೆ, ಅದು ಏನು ಕಂಡೀಷನ್ ಇದೆ ಆ ಶ್ಯೂರಿಟಿದು, ಆ ಕಂಡೀಷನನ್ನು ಫುಲ್ಫಿಲ್ ಮಾಡುವಂತಹ ಶ್ಯೂರಿಟಿನ ಕೊಡಬೇಕು. ಎಕ್ಸಾಂಪಲ್ಲು, ಒಂದು 50,000 ರೂಪಾಯಿ, ಒಂದು 1 ಲಕ್ಷನ 5 ಲಕ್ಷನೋ ಬೆಲೆ ಬಾಳುವಂತಹ ಜಾಮೀನು ಕೊಡಬೇಕಾಗತ್ತೆ ಅಂತ ತಿಳ್ಕೊಳ್ಳಿ. ಯಾರೋ ಒಬ್ಬ ವ್ಯಕ್ತಿ ಒಂದು ನಿಮ್ಮ ಪರವಾಗಿ ಒಂದು ಜಾಮೀನು ಕೊಡೋಕೆ ಬಂದಂಥ ವ್ಯಕ್ತಿ, ಆ ವ್ಯಕ್ತಿದು ಒಂದು RTC ಇರಬೇಕು, ಒಂದು ಲ್ಯಾಂಡ್ ಇರಬೇಕು, ಅಥವಾ ಮನೆ ಇರಬೇಕು, ಅಥವಾ ಯಾವುದೋ ಒಬ್ಬ ವ್ಯಕ್ತಿ ಗೌರ್ಮೆಂಟ್ ಎಂಪ್ಲಾಯ್ ಆಗಿರಬೇಕು ಅಥವಾ ಕಂಪನಿ ಎಂಪ್ಲಾಯ್ ಆಗಿರಬೇಕು, ಅವರ ಸ್ಯಾಲ್ರಿ ಸ್ಲಿಪ್ಪನ್ನು ಕೊಡಬೇಕಾಗತ್ತೆ. ಅಂಥ ಸಂದರ್ಭದಲ್ಲಿ ಸಹ ನಿಮ್ಮ ಜಾಮೀನು ಮಂಜೂರಾಗೋದು. ಹಾಗಾಗಿ ಒಂದು ಸ್ಟೇಷನ್ ಬೇಲನ್ನು ತಗೊಂಡ್ರೂ ಸಹ ನಂತರದಲ್ಲಿ ನೀವು ಒಂದು ನ್ಯಾಯಾಲಯಕ್ಕೆ ಬಂದು ಸಮನ್ಸ್ ಬಂದ ನಂತರ, ಚಾರ್ಜ್ ಶೀಟ್ ಆದ ನಂತರ ಒಂದು ನ್ಯಾಯಾಲಯಕ್ಕೆ ಬಂದು ಒಂದು ರೆಗ್ಯುಲರ್ ಬೇಲನ್ನು ಮಾಡಿಸ್ಕೋಬೇಕು ಅಂತಲೇ ಹೇಳ್ಬೋದು. ರೆಗ್ಯುಲರ್ ಬೇಲ್ ಮಾಡಿಸಿದ ಮೇಲೇ ನಿಮ್ಮ ಕೇಸು ಮುಂದಕ್ಕೆ ಹೋಗೋದು, ಎವಿಡೆನ್ಸ್ ಆಗಿ ನಿಮ್ಮ ಕೇಸು ಮುಂದಕ್ಕಾಗುತ್ತೆ ಹೊರತು ಇಲ್ಲ ಅಂದರೆ ಮುಂದಕ್ಕೆ ಹೋಗೋದಿಲ್ಲ. ನೀವು ರೆಗ್ಯುಲರ್ ಬೇಲ್ ಮಾಡಿಸ್ಕೊಳ್ಳೇ ಇಲ್ಲ ಅಂತೇಳಿ ನಿಮ್ಮ ಊರ ವಾರೆಂಟ್ ಇಶ್ಯೂ ಮಾಡಿ, ನಾನ್ ಬೇಲಬಲ್ ವಾರೆಂಟ್ ಇಶ್ಯೂ ಮಾಡಿ ನಿಮ್ಮನ್ನು ಜೈಲಿಗೆ ಸಹ ಕಳಿಸುವಂತಹ ಅಧಿಕಾರ ನ್ಯಾಯಾಲಯಕ್ಕೆ ಇರುತ್ತದೆ ಅಂತಲೇ ಹೇಳ್ಬೋದು. ಹಾಗಾಗಿ ಯಾರೆಲ್ಲ ಸ್ಟೇಷನ್ ಬೇಲ್ ಮಾಡಿಸ್ಕೋತೀರೋ ನಂತರದಲ್ಲಿ ನೀವು ಕೋರ್ಟ್ ಬೇಲ್ ಮಾಡಿಸೋದು ಅತ್ಯವಶ್ಯಕ ಅಂತಲೇ ಹೇಳ್ಬೋದು ಅಂತ ಹೇಳ್ತೀನಿ ಸ್ನೇಹಿತರೆ. ಇದಿಷ್ಟು ಸ್ಟೇಷನ್ ಬೇಲ್ ಅಂದರೆ ಏನು, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿ ಕೊಟ್ಟಿದ್ದೀನಿ ಸ್ನೇಹಿತರೆ. ನನ್ನ ಮುಂದಿನ ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.